ಇವತ್ತು ಹೇಳ್ತಾ ಇದ್ದೀರಿ ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯಾಗತ್ತೆ ಈ ಬಂಡವಾಳ ಹೂಡಿಕೆದಾರರ ಸಮಾವೇಶದ ಮುಖಾಂತರ ಅಂತ ಹೇಳ್ತಾ ಇದ್ರಲ್ಲ, ಆ ಇಪ್ಪತ್ತು ಲಕ್ಷ ಉದ್ಯೋಗ ಯಾರಿಗಾಗಿ? ಕರ್ನಾಟಕದ ಮಕ್ಕಳಿಗಾಗ? ಯಾವ ಈ ನೆಲದ ರೈತರು ಸರ್ಕಾರಕ್ಕೆ ಭೂಮಿಯನ್ನು ಕೊಟ್ಟರು, ಆ ಭೂಮಿ ಕೊಟ್ಟಂಥ ರೈತರ ಭರವಸೆ ಏನಾಗಬೇಕು? ನನ್ನ ನೆಲದ ಮಕ್ಕಳಿಗೆ, ಕರ್ನಾಟಕದ ಮಕ್ಕಳಿಗೆ, ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗುತ್ತಲ್ಲ ಅಂತ ಹೇಳಿ ತಮ್ಮ ಭೂಮಿಯನ್ನು ಸರ್ಕಾರ ಕೇಳಿದ ರೈಟಿಗೆ ಕೊಟ್ರಲ್ಲ, ಆ ಕೊಟ್ಟಿದ್ದು ಯಾರೋ ಬಿಹಾರಿಗಳು, ಯಾರೋ ಉತ್ತರ ಪ್ರದೇಶದ ಹಿಂದಿವಾಲಗಳು, ಇಲ್ಲ ಉತ್ತರ ಭಾರತದ ಇನ್ಯಾವುದೋ ರಾಜ್ಯದವರು ಬಂದು ಇಲ್ಲಿ ಅವರು ಉದ್ಯೋಗವನ್ನು ತಗೊಂಡು ಅವರು ಬದುಕನ್ನು ಕಟ್ಕೊಂಡು ಮೆರಿಲಿಕ್ಕೆ ನಮ್ಮ ರೈತರು ಜಮೀನು ಕೊಡಬೇಕಾಗಿತ್ತ? ಉತ್ತರದ ಭಾರತದ ಹಿಂದಿ ರಾಜ್ಯಗಳ ಆ ಮಕ್ಕಳ ಮೇಲಿರುವ ಅಭಿಮಾನ ನಿಮಗೆ ಓಟ್ ಹಾಕಿ ಗೆಲ್ಲಿಸಿ ನಿಮಗೆ ಅಧಿಕಾರ ಕೊಟ್ಟಂಥ ಕನ್ನಡದ ಮಕ್ಕಳ ಮೇಲೆ ಅಭಿಮಾನ ಬರಲಿಲ್ವಲ್ಲ? ಹಾಗಾದರೆ ಕನ್ನಡದ ಮಕ್ಕಳ ಹತ್ರ ಓಟ್ ಕೇಳುವಂಥ ಮುಂದಿನ ದಿನಗಳಲ್ಲಿ ನಿಮಗೆ ಯಾರಿಗೆ ನೈತಿಕತೆ ಇದೆ ಅನ್ನುವ ಪ್ರಶ್ನೆ ಇವತ್ತು ಕನ್ನಡಿಗರದು.